ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಯುಗಾದಿಯ ಹಿಂದೆ ಹೇಗಿತ್ತು ಜೀವನ, ಯುಗಾದಿ ಆದ ನಂತರ ಜೀವನ ಹೇಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಯಾಕಂದ್ರೆ ಯುಗಾದಿ ನವ ಸಂವತ್ಸರದ ಹೊಸ ವರ್ಷ. ಈ ಹೊಸ ವರ್ಷ ಆದಮೇಲೆ ನಮ್ಮ ಜೀವನದಲ್ಲಿ ಏನಾದ್ರು ಬದಲಾಗುತ್ತಾ, ಏನಾದ್ರು ನಾವು ಬದಲಾವಣೆ ಕಾಣಿಸ್ತೀವ ಅನ್ನೋದು ತುಂಬ ಜನಕ್ಕೆ ಒಂದು ಆಸೆ ಇಟ್ಕೊಂಡಿರ್ತಾರೆ. ಈಗ ಅದೇ ರೀತಿ ನಾನು ತುಲಾ ರಾಶಿಯವರ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದಿದ್ದೀನಿ. ತುಲಾ ರಾಶಿಯವ್ರದ್ದು ಈ ಹಿಂದೆ ಹೇಗಿತ್ತು ಅಂತ ಅಂದರೆ ನೋಡಿ, ನಾನು ನಾನೇ ಹೇಳಿದ್ದೆ ತುಂಬ ಹಿಂದೆ, ಯಾರಿಗೋ ಶೂರಿಟಿ ಕೊಡಕ್ಕೆ ಹೋಗ್ತೀರಾ, ನೀವು ಸಿಗಾಕೊಂತೀರಾ, ಮನೆಗೆ ಮಾರಿ ಊರಿಗೆ ಉಪಕಾರಿ ಥರ ಇರ್ತೀರಾ, ಮನೆಯವ್ರಿಗೇನೇ ಕಷ್ಟ ಇದ್ರೂ ನೀವು ಅದನ್ನು ಒಂದು ಪಕ್ಷ ಬಿಟ್ಬಿಟ್ರು ಹೊರಗಿನವರು ಅಥವಾ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಕುಟುಂಬಸ್ಥರಿಗೆ ಬೇರೆ ಏನಾದರೂ ಸಮಸ್ಯೆ ಬಂದರೆ ನೀವು ಮೊದಲು ನಿಲ್ತೀರಾ. ಆದರೆ ನಿಮ್ಮದೇ ಆದಂತಹ ಒಂದು ಫ್ಯಾಮಿಲಿ ಏನಿರುತ್ತೆ, ನೀವು ಆ ಫ್ಯಾಮಿಲಿ ಬಗ್ಗೆ ಕೇರೆ ಮಾಡಲ್ಲ, ಆ ಥರ ಇರ್ತೀರ. ತುಂಬ ಚಿಂತೆ, ನಿಮ್ಮ ತಲೆಗೆ ನೀವು ಯಾವ ಥರ ಚಿಂತೆ ಹಾಕೋತೀರಾ ಅಂತ ಅಂದರೆ ಹೊರಗಡೆ ಜಾಸ್ತಿ ಚಿಂತೆ ಮಾಡ್ತೀರಾ, ನಿಮ್ಮ ಮನೆಯವ್ರದ್ದು ಸ್ವಲ್ಪ ಚಿಂತೆ ಮಾಡಿ. ಈ ಈ ಒಂದು ವಿಚಾರ ತುಲಾರಾಶಿಯವ್ರದ್ದು ತುಂಬಾ ಕಾಡ್ತಿರುತ್ತೆ. ಯುಗಾದಿಯ ನಂತರ ಹೇಗಿರುತ್ತೆ ನೋಡಿ, ನೀವಿಷ್ಟೆಲ್ಲ ಮಾಡಿದ್ರು ನಿಮಗೆ ಮೋಸ ಮಾಡಿ ಹೋಗಿರೋರೇ ಜಾಸ್ತಿ, ನೀವಿಷ್ಟು ಪರೋಪಕಾರಿ ಆಗಿದ್ರು ನಿಮ್ಮನ್ನು ಉಪಯೋಗಿಸಿಕೊಂಡು ಬಿಟ್ಟು ಹೋಗಿರುವವರೇ ತುಂಬ ಜಾಸ್ತಿ. ಈ ಥರ ಇರುವಾಗ ಏನಾದ್ರು ಬದಲಾವಣೆ ಆಗುತ್ತಾ ಜೀವನದಲ್ಲಿ, ಇಲ್ಲ ಏನಾದರೂ ನಾವು ಏನಾದ್ರು ಬದಲಾವಣೆ ಕಾಣ್ತೀವ, ಇಲ್ಲ ಮುಂದಾದರೂ ಚೆನ್ನಾಗಿರ್ತೀವ, ಇದರಿಂದೆಲ್ಲ ನಮಗೆ ವಿಮುಕ್ತಿ ಯಾವಾಗ ಅಂತ ತುಂಬ ಜನಕ್ಕಿರುತ್ತೆ. ಈ ಯುಗಾದಿಯ ನಂತರ ತುಲಾರಾಶಿಯವ್ರದ್ದು ಹೇಗಿರುತ್ತೆ ಅಂತ ಅಂದರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜೀವನದಲ್ಲಿ ಸುಧಾರಿಸ್ಕೊಂತೀರಾ ಅಂತ ಹೇಳ್ಬೋದು. ನಾನು ಹೇಳುವ ಒಂದು ಒಳ್ಳೆಯ ವಿಷಯ ಏನಂದರೆ, ಸಂಘ ಸಹವಾಸಗಳನ್ನ ದಯಮಾಡಿ ಕಡಿಮೆ ಮಾಡಿ. ತುಂಬ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ತುಂಬ ನೀವು ಯಾರನ್ನೋ ನಂಬಿ ಅವ್ರು ನಿಮಗೆ ಮೋಸ ಮಾಡಿ ನೀವು ಅದನ್ನು ಕೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅದು ಕೊನೆಗೆ ನೀವೇ ತಪ್ಪು, ನೀವೇ ತಪ್ಪು ಮಾಡಿದ್ದೀರಾ ಅನ್ನೋ ಥರ ಆಗುತ್ತೆ. ಈ ಥರ ಮಾತುಗಳನ್ನ ಇನ್ನೊಬ್ಬರ ಕೈಲಿ ಹಂಚ್ಕೊಳ್ಳೋ ಬದಲು ನೀವೇ ಬದಲಾಗ್ಬಿಟ್ರೆ ಜೀವನ ಚೆನ್ನಾಗಿರುತ್ತೆ. ಯುಗಾದಿಯ ನಂತರ ನಿಮಗೆ ಎಲ್ಲ ಒಂದು ಸಮಂಜಸವಾಗಿದೆ. ಆದರೆ ನಿಮ್ಮ ಮನಸ್ಸನ್ನು ನೀವು ಹಿಡಿತದಲ್ಲಿ ಇಟ್ಕೊಬೇಕು. ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿದ್ದರೆ ಯಾರೂ ಬಂದು ನಿಮ್ಮನ್ನ ಕದ್ಲಕ್ಸಕ್ಕಾಗಲ್ಲ. ನಿಮ್ಮದು ಅಂತ ಒಂದು ಮನೆ ಇರುತ್ತೆ, ದಯವಿಟ್ಟು ಆ ಮನೆ, ಆ ನಿಮ್ಮ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳಿ. ಆಚೆಯವ್ರಿಗೆ ನೀವು ಎಷ್ಟೇ ಮಾಡಿದ್ರು ಹೊರಗಿನವರು ಹೊರಗಿನವರೇ, ನಿಮ್ಮ ಮನೆಯವರು ನಿಮ್ಮ ಮನೆಯವರೇ, ನಿಜ ಅಲ್ವಾ? ಇದೊಂದು ವಿಷಯನ ಜೀವನದಲ್ಲಿ ಅರ್ಥ ಮಾಡ್ಕೊಳ್ಳಿ. ನೀವು ಇದಕ್ಕೆ ಏನು ಪರಿಹಾರ ಮಾಡಬೇಕು ಅಂದರೆ, ಯುಗಾದಿಯ ನಂತರ ಚೆನ್ನಾಗಿರ್ತೀರ, ಏನೂ ತೊಂದರೆ ಇರಲ್ಲ, ಚೆನ್ನಾಗಿರ್ತೀರ. ಗುರುಬಲ ಕೂಡ ಇದೆ ನಿಮಗೆ. ಇವಾಗ ಶನಿ ನಿಮ್ಮ ರಾಶಿಯಿಂದ ಹೋಗಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಶನೇಶ್ವರನ ಕಾಟ ಇನ್ನೊಂದು ಚೂರು ಚೂರು ಇರುತ್ತೆ, ಅದು ಮುಂದಿನ ಮಕರ ರಾಶಿಗೆ ಅದು ಹೋಗೋದಿದೆ. ಆದರೆ ಅಲ್ಲಿವರೆಗೂ ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ಆರಾಧನೆ ಮಾಡಿದ್ರೆ ಏನು ತೊಂದರೆ ಆಗಲ್ಲ, ಎಲ್ಲವೂ ಕೈಗೂಡುತ್ತೆ.
ಅದೇ ನಾನು ಹೇಳಿದ ವಿಷಯಗಳ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಇದೇ ಥರ ನಿಮಗೂ ಏನಾದರೂ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಶುಭ ದಿನ.